ಸ್ನೇಹಿತರೆ, Prajaa Keerthige ಸ್ವಾಗತ ಸುಸ್ವಾಗತ. ಬಿಸಿಲಿನ ಬೇಗೆಗೆ ಇಡೀ ಜಗತ್ತೇ ಬೇಯುತ್ತಿದೆ. ಈ ಹಿನ್ನೆಲೆ ಬಿಸಿಲಿನ ತಾಪಮಾನವನ್ನು ಕಡಿಮೆ ಮಾಡಿ ಭೂಮಿಯನ್ನು ತಣ್ಣಗಾಗಿಸಲು ವಿಜ್ಞಾನಿಗಳು ಮಾರ್ಗವನ್ನು ಹುಡುಕ್ತಿದ್ದಾರೆ. ಇದರ ನಡುವೆಯೇ ಅಮೆರಿಕದ ವಿಜ್ಞಾನಿಗಳು ರಹಸ್ಯವಾದ ಪರೀಕ್ಷೆ ನಡೆಸಿದ್ದು, ಸೂರ್ಯನ ಕಿರಣಗಳನ್ನು ವಾಪಸ್ ಆಕಾಶಕ್ಕೆ ಕಳುಹಿಸುವ ಯೋಜನೆ ಇದಾಗಿದೆ. ಮೋಡಗಳನ್ನು ಪ್ರಕಾಶಮಾನವಾಗಿಸಿ ಸೂರ್ಯನ ಕಿರಣಗಳನ್ನು ಪ್ರತಿಬಿಂಬಿಸಲು ವಿಜ್ಞಾನಿಗಳು ಮುಂದಾಗಿದ್ದರು. ಈ ಪರೀಕ್ಷೆ ಯಶಸ್ವಿಯಾದರೆ ತಾಪಮಾನ ಇಳಿಕೆಯಾಗುತ್ತೆ. ಬಿಸಿಲಿನ ಬೇಗೆಗೆ ಇಡೀ ವಿಶ್ವವೇ ಬೇಯುತ್ತಿದೆ. ಕರ್ನಾಟಕದಲ್ಲಂತೂ ಸೂರ್ಯನ ತಾಪಮಾನ 44 ಡಿಗ್ರಿ ಸೆಲ್ಸಿಯಸ್ ದಾಟುತ್ತಿದೆ. ಇದರಿಂದ ಜನರು ಕಂಗಾಲಾಗಿ ಹೋಗಿದ್ದಾರೆ. ಇದರ ನಡುವೆ ಜನರು ಒಂದಿಷ್ಟು ಖುಷಿ ಪಡುವ ಸುದ್ದಿಯನ್ನ ಅಮೆರಿಕ ತಂದಿದೆ. ಭೂಮಿಯನ್ನ ತಾತ್ಕಾಲಿಕವಾಗಿ ತಂಪಾಗಿಸುವ ಮಾರ್ಗದ ಸಂಶೋಧನೆಯಲ್ಲಿ ಅಮೆರಿಕ ವಿಜ್ಞಾನಿಗಳು ನಿರತರಾಗಿದ್ದಾರೆ. ಅವರ ಪ್ರಯತ್ನ ಯಶಸ್ವಿಯಾದರೆ ಬಿಸಿಲಿನ ಧಗೆ ಕಡಿಮೆ ಆಗಬಹುದು. ಸೂರ್ಯನ ಕೆಲವು ಕಿರಣಗಳನ್ನು ಬಾಹ್ಯಾಕಾಶಕ್ಕೆ ವಾಪಸ್ ಕಳಿಸುವ ಮೂಲಕ ಭೂಮಿಯನ್ನು ತಾತ್ಕಾಲಿಕವಾಗಿ ತಂಪಾಗಿಸಲು ಅಮೆರಿಕ ವಿಜ್ಞಾನಿಗಳು ಪ್ರಯತ್ನಿಸುತ್ತಿದ್ದಾರೆ. ಹಾಗಂತ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಕ್ಲೌಡ್ ಬ್ರೈಟನಿಂಗ್ ತಂತ್ರಜ್ಞಾನವನ್ನು ವಿಜ್ಞಾನಿಗಳು ಬಳಸಿದ್ದು, ಇದರಿಂದ ಮೋಡಗಳನ್ನು ಹೆಚ್ಚು ಪ್ರಕಾಶಮಾನವನ್ನಾಗಿಸಿ ಸೂರ್ಯನ ಕಿರಣಗಳನ್ನು ಮತ್ತೆ ಆಕಾಶಕ್ಕೆ ಪ್ರತಿಫಲಿಸುವ ಯೋಜನೆ ಇದಾಗಿದೆ. ಇದರಿಂದ ಆ ಪ್ರದೇಶದಲ್ಲಿ ತಾಪಮಾನ ಕಡಿಮೆಯಾಗುತ್ತೆ ಅಂತ ಹೇಳಲಾಗ್ತಿದೆ. ಈ ಪ್ರಯತ್ನ ಯಶಸ್ವಿಯಾದರೆ ಏರುತ್ತಿರುವ ಸಮುದ್ರದ ತಾಪಮಾನವನ್ನು ತಗ್ಗಿಸಲು ಗಗನವನ್ನು ಗುರಿಯಾಗಿಸಿಕೊಂಡು ಹಲವಾರು ಸಾಧನಗಳನ್ನು ಇರಿಸಲಾಗ್ತಿದೆ. ಇದರಿಂದ ತಾಪಮಾನ ಇಳಿಕೆಯಾಗುತ್ತದೆ ಎಂಬುದು ವಿಜ್ಞಾನಿಗಳ ನಂಬಿಕೆಯಾಗಿದೆ. ಹಾಗಾದರೆ ಇದರ ರಹಸ್ಯ ಪರೀಕ್ಷೆ ಏನು? ಎಸ್, ವಾಷಿಂಗ್ಟನ್ ವಿಶ್ವವಿದ್ಯಾಲಯದ ಸಂಶೋಧಕರು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಏಪ್ರಿಲ್ 2ರಂದು ರಹಸ್ಯ ಪರೀಕ್ಷೆಯೊಂದನ್ನು ನಡೆಸಿತ್ತು.
ಸ್ಯಾನ್ ಫ್ರಾನ್ಸಿಸ್ಕೋ
ಕಡಲ ತೀರದಲ್ಲಿರುವ ಸ್ಥಗಿತಗೊಂಡಿದ್ದ ವಿಮಾನವಾಹಕ ನೌಕೆಯ ಮೇಲೆ ಪರೀಕ್ಷೆ ನಡೆಸಿದ್ದು, ಹಿಮ ಯಂತ್ರದಂತಹ ಸಾಧನದಿಂದ ಅತ್ಯಂತ ಹೆಚ್ಚಿನ ವೇಗದಲ್ಲಿ ಉಪ್ಪಿನ ಕಣಗಳ ಮಂಜನ್ನು ಆಕಾಶಕ್ಕೆ ಉಡಾಯಿಸಿತ್ತು. CARE ಅಥವಾ Coastal Atmospheric Aerosol Research and Engagement ಎಂಬ ರಹಸ್ಯ ಯೋಜನೆ ಅಡಿಯಲ್ಲಿ ವಿಜ್ಞಾನಿಗಳು ಪ್ರಯೋಗವನ್ನು ನಡೆಸಿತ್ತು. 1999ರಲ್ಲಿ ಬ್ರಿಟಿಷ್ ಭೌತಶಾಸ್ತ್ರಜ್ಞ ಜಾನ್ ಲ್ಯಾಥಮ್ ಅವರು ಸಂಶೋಧಿಸಿದ ಪರಿಕಲ್ಪನೆಯ ಪ್ರಕಾರ ವಿಜ್ಞಾನಿಗಳು ಪ್ರಯೋಗ ನಡೆಸುತ್ತಿದ್ದಾರೆ. ಮೋಡಗಳನ್ನು ಕನ್ನಡಿಯಾಗಿ ಬಳಸಿ ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುವ ಕಲ್ಪನೆ ಈ ತಂತ್ರಜ್ಞಾನದ್ದು ಎನ್ನಲಾಗಿದೆ. ಈ ಪರಿಕಲ್ಪನೆಯನ್ನು ಪರಿಚಯಿಸಿ ಜಾನ್ ಲ್ಯಾಥಮ್ ಅವರು 1000 ಹಡಗುಗಳ ಫ್ಲೀಟನ್ನು ರಚಿಸಲು ಪ್ರಸ್ತಾಪಿಸಿದರು. ಅವುಗಳ ಮೂಲಕ ಇಡೀ ಜಗತ್ತಿನಲ್ಲಿ ಸುತ್ತಾಡಿ ಸಮುದ್ರದ ನೀರಿನ ಹನಿಗಳನ್ನು ಮೋಡಗಳಿಗೆ ಸಿಂಪಡಿಸುವ ಮೂಲಕ ಸೌರ ಶಾಖವನ್ನು ಮತ್ತೆ ಆಕಾಶಕ್ಕೆ ಪ್ರತಿಫಲಿಸಿ ಭೂಮಿಯ ತಾಪಮಾನವನ್ನು ಕಡಿಮೆ ಮಾಡಬಹುದು ಎಂದು ಹೇಳಿದರು. ಹಾಗಾದರೆ ಇದು ಹೇಗೆ ವರ್ಕ್ ಆಗುತ್ತೆ?
ಹೌದು, ಈ ತಂತ್ರಜ್ಞಾನದ ಹಿಂದಿನ ಕಲ್ಪನೆ ಸರಳವಾಗಿದೆ. ಸಿಂಪಲ್ ಸೈನ್ಸ್ ಅನ್ನ ಬಳಸುತ್ತೆ. ಕಡಿಮೆ ಸಂಖ್ಯೆಯ ದೊಡ್ಡ ಹನಿಗಳಿಗಿಂತ ಹೆಚ್ಚಿನ ಪ್ರಮಾಣದ ಸಣ್ಣ ಹನಿಗಳು ಸೂರ್ಯನ ಬೆಳಕನ್ನು ಹೆಚ್ಚು ಪ್ರತಿಬಿಂಬಿಸುತ್ತೆ. ಆದ್ರಿಂದ ಏರೋಸಾಲ್ ಉಪ್ಪು ನೀರಿನ ಮಂಜನ್ನ ಗಾಳಿಯಲ್ಲಿ ಸಿಂಪಡಿಸುವ ಮೂಲಕ ಸೂರ್ಯನ ಬೆಳಕನ್ನ ಮತ್ತೆ ಆಕಾಶಕ್ಕೆ ಕಳಿಸಬಹುದಾಗಿದೆ. ಆದರೆ ಹನಿಗಳ ಗಾತ್ರ ಮತ್ತು ಪ್ರಮಾಣ ಇಲ್ಲಿ ನಿರ್ಣಾಯಕವಾದದ್ದು. ಯಾಕಂದ್ರೆ ನೀರಿನ ಕಣಗಳು ತುಂಬ ಚಿಕ್ಕದಿದ್ರೂ ಸಮಸ್ಯೆ ಆಗುತ್ತೆ, ದೊಡ್ಡದಾದರೂ ಇಲ್ಲಿ ಸಮಸ್ಯೆ ಆಗೇ ಆಗುತ್ತೆ. ಈ ಪರೀಕ್ಷೆಗೆ ವಿಜ್ಞಾನಿಗಳಿಗೆ ಮಾನವನ ಕೂದಲಿನ 1/700ನೇ ಭಾಗದಷ್ಟು ದಪ್ಪ ಕಣಗಳು ಬೇಕಾಗುತ್ತೆ. ಅದನ್ನು ಪ್ರತಿ ಸೆಕೆಂಡ್ಗೆ ಸ್ಪ್ರೇ ಕ್ವಾಡ್ರಿಲಿಯನ್ ಸಿಂಪಡಿಸುತ್ತೆ. ವಿಜ್ಞಾನಿಗಳ ಈ ಪರೀಕ್ಷೆ ಸಕ್ಸಸ್ ಆದರೆ ಬಿಸಿಲಿನ ತಾಪಮಾನ ಕೃತಕವಾಗಿ ಕಡಿಮೆ ಆಗೋದಂತೂ ಗ್ಯಾರಂಟಿ.